Hello friends, welcome back to my YouTube channel. Friends, ಯಾರೆಲ್ಲ ನೋಡ್ತಿದ್ದಾರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲು ನೋಡ್ಸ್ಕೊಂಬರುತ್ತೆ. ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಏನು ಕುಂಬಳ ಗಿಡ ನೋಡಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ ಹೀಗೆ ತೋಟ ಕಡೆ ಬಂದೆ. ಕರ್ಬೇವಿನ ಸೊಪ್ಪು ಬೇಕಾಗಿತ್ತು, ಅದಕ್ಕೆ ತೊಗೊಳೋಣ ಅಂತೇಳಿ ಆ ಸೈಡ್ ಬಂದಾಗ ಹೀಗೆ ತೋಟದ ಪಕ್ಕದಲ್ಲಿ ಈ ಕುಂಬಳ ಗಿಡ ಇತ್ತು, ಅದಕ್ಕೆ ತೋರಿಸ್ತಾ ಇದ್ದೆ. ಇದು ನಮ್ಮ ತೋಟ ಅಲ್ಲ, ಕುಂಬಳ ಗಿಡ ನಮ್ದು ಇನ್ನೂ ಚಿಕ್ಕ ಚಿಕ್ಕದು, ಇನ್ನೂ ದೊಡ್ಡದಾಗಲಿಲ್ಲ. ಇದು ಬೇರೆಯವ್ರ ತೋಟ, ಅದಕ್ಕೆ ಹಾಗೆ ತೋರಿಸ್ತಾ ಇದೆ. ಕರ್ಬೇವಿನ ಸೊಪ್ಪಿಗೆ ಅಂತೇಳಿ ಬಂದಿದ್ನಲ್ವ, ಅದಕ್ಕೆ ಹೋಗ್ತಾ ದಾರಿನಲ್ಲಿ ತೋರಿಸ್ತಾ ಇರೋಂಥದ್ದು. ಹಾಗೆಲ್ಲ ಕುಂಬಳಕಾಯಿ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ಕುಂಬಳಕಾಯಲ್ಲಿ ಹಲ್ವ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೆ ಸಾಂಬಾರೆಲ್ಲ ಮಾಡ್ಬೋದು. ಆದರೆ ನಮ್ಮ ಕಡೆ ಹಳ್ಳಿ ಕಡೆ ಇದ್ರೆ ಸಾಂಬಾರೆಲ್ಲ ನಾವೇನು ಮಾಡೋದಿಲ್ಲ. ಆ ಕಾರಣಕ್ಕೆ ಏನಿದು ಹಲ್ವ ಒಂದೇ ಅಷ್ಟೇ ಮಾಡುವಂಥದ್ದು.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಕರ್ಬೇವಿನ ಗಿಡ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದಷ್ಟಕ್ಕದೇ ಬೆಳ್ಕೊಂಡಿರೋಂಥದ್ದು. ನಾಟಿ ಸೊಪ್ಪು ತುಂಬಾ ಚೆನ್ನಾಗಿದೆ, ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ, ನಮ್ಮ ಹಳ್ಳಿಯವ್ರಿಗೆ ಹೌಸ್ ಸೈಡ್ ಬಂತನ್ ಬಂದಿದ್ದೀವಿ ಅಂದರೆ ಏನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಕಾಗೆ ತಿಂದು ಬೀಜ ಹಾಕಿರುತ್ತೆ, ಆ ಬೀಜ ಬಂದು ನೋಡಿ ಮೊಳಕೆ ಆಗಿ ಇಷ್ಟು ಉದ್ದ ಆಗಿದೆ. ತುಂಬಾ ಚೆನ್ನಾಗಿದೆ ಘಮ ಅಂತೂ. ಯಾವಾಗಲಾದ್ರೂ ಕರ್ಬೇವಿನ ಸೊಪ್ಪು ಬೇಕು ಅಂದಾಗ ಬಂದು ತೊಗೊಂಡು ಹೋಗ್ತೀನಿ ನಾನು. ಇಲ್ಲಿ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು. ದುಡ್ಡು ಕೊಡೋಷ್ಟಿಲ್ಲ, ಏನೂ ಇಲ್ಲ, ನಮ್ಮ ಹಳ್ಳಿ ಸೈಡು ಎಲ್ಲ ಸಿಗುತ್ತೆ. ಈ ಥರ ಇದೆ ಕರ್ಬೇವಿನ ಸೊಪ್ಪು. ಫ್ರೆಂಡ್ಸ್, ನಾನೀಗ ಇಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡು ಹೋಗ್ತಾ ಇದ್ದೀನಿ, ಯಾಕಂತಂದರೆ ಒಣಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಫ್ರೆಶ್ ಆಗಿದ್ದಾಗ ತೊಗೊಂಡು ಹೋಗುವಂಥದ್ದು. ಈಗ ನೋಡಿ ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದೀನಿ. ಇದೊಂದು ಏನಿಲ್ಲ ಅಂದ್ರೆ ಒಂದು ತ್ರೀ ಫೋರ್ ಡೇಸ್ಗೆ ಆಗುತ್ತೆ. ಒಂದು ಕವರಲ್ಲಿ ಹಾಕಿಟ್ರೆ ಏನು ಒಣಗೋದಿಲ್ಲ, ಫ್ರೆಶ್ ಆಗಿ ಇರುತ್ತೆ. ಆಮೇಲೆ ಖಾಲಿ ಆದಮೇಲೆ ಮತ್ತೆ ಬಂದು ತೊಗೊಂಡು ಹೋಗ್ಬೋದಲ್ವಾ, ಅದಕ್ಕೆ ಬೇಗ ಜಾಸ್ತಿ ತೊಗೊಂಡೋದ್ರೆ ಒಣಗೋಗುತ್ತೆ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಹೋಗುವಂಥದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ಇದೆ.
ಸ್ವಲ್ಪ ಎಲ್ಲ ತೊಗೊಂಡು ಮನೆಗೆ ಬಂದೆ. ಬಂದಾದಮೇಲೆ ಹಾಗೆಯೇ ತೋಟದ ಹತ್ರ, ಫ್ರೆಂಡ್ ಅವ್ರ ತೋಟದ ಹತ್ರ ಹೋದೆ. ಹೋದಾಗ ಅವ್ರದ್ದು ಮಲ್ಲಿಗೆ ಗಿಡ ಇತ್ತು, ಒಂದು ತುಂಬಾ ಚಿಕ್ಕ ಗಿಡ ಆಗಿತ್ತು, ತುಂಬ ಹೂವು ಬಿಟ್ಟಿತ್ತು. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಹೂವು ಎಲ್ಲನೂ. ಲಾಸ್ಟ್ ಟೈಮ್ ಈ ಮರ ಏನು ಮರ ಅಂತೇಳ್ಬಿಟ್ಟು ಹೇಳಿದ್ದೆ ನಿಮಗೆ. ಮರ ತುಂಬ ಕಾಯಿದೆ, ಎಷ್ಟೊಂದು ಕಾಯಿ ಬಿಟ್ಟಿತ್ತು ಅಂದರೆ ಈ ವರ್ಷ ಅಂತೂ ತುಂಬಾ ಕಾಯಿ ಬಿಟ್ಟಿತ್ತು. ಅದಕ್ಕೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಕಾಯಿ ಇದೆ ಅಂತ ಹೇಳ್ಬಿಟ್ಟು. ಇದು ಇನ್ನೂ ಸ್ವಲ್ಪ ದೊಡ್ಡದಾಗಬೇಕಾಗಿತ್ತು. ತೋಟದ ಹತ್ರ ಹೋಗಿ ಬಂದೆ. ಬಂದಾದ್ಮೇಲೆ ರೆಡಿಯಾಗಿ ಈಗ ಹೊರಟಿದ್ವಿ. ನಾನು ಬಂದು ಅಮ್ಮ ಮನೆಗೆ ಬಂದಿದ್ದೆ. ಬಂದು ಮಗನ್ನ ಕರ್ಕೊಂಡು ಈಗ ಔಟ್ಸೈಡ್ ಎಲ್ಲಾದರೂ ಲಂಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟಿರೋದು. ನಾನು ಮತ್ತು ಅಕ್ಕ, ಭಾವ ಮತ್ತು ಹಸ್ಬೆಂಡ್, ಮಗ ಇಷ್ಟು ಜನನೂ ಹೋಗ್ತಾ ಇರೋದು. ನಾ ಇವತ್ತು ಹೋಗಿರೋದು ಬಂದು ಚಾರ್ಕೋಲ್ ಕಿಚನ್ಗೆ. ಇದು ಬಂದು ಸಜ್ಜಾಪುರದಲ್ಲಿರುವಂಥದ್ದು. ವೆಜ್ ಮತ್ತು ನಾನ್ ವೆಜ್ ಎರಡೂ ಅಷ್ಟೇ ಇದೆ ಈ ಹೋಟೆಲಲ್ಲಿ. ನಾನು ಫಸ್ಟ್ ಟೈಮ್ ಈ ಹೋಟೆಲ್ಗೆ ವಿಸಿಟ್ ಕೊಟ್ಟಿದ್ದೆ. ಅದಕ್ಕಾಗಿ ಆ ಭಾವ ಅವರೆಲ್ಲನೂ ಸುಮ್ಮನೆ ಹೀಗೆ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರೆದಿದ್ರು. ಅದಕ್ಕೆ ಎಲ್ಲ ಒಟ್ಟಿಗೆ ಲಂಚ್ಗೆ ಅಂತ ಹೇಳ್ಬಿಟ್ಟು ಹೋದ್ವಿ ಇಲ್ಲಿಗೆ. ತುಂಬಾ ಚೆನ್ನಾಗಿತ್ತು ಹೋಟೆಲು ಅಷ್ಟೇ, ಮತ್ತು ಅಲ್ಲಿ ಇರುವಂಥ ಐಟಮ್ಸ್ ಇರ್ಬೋದು ಎಲ್ಲನೂ ಅಷ್ಟೇ, ಐಸ್ ಕ್ರೀಮ್ಸು, ಅದರಲ್ಲಿ ಇರುವಂಥ ವೆರೈಟೀಸು ಎಲ್ಲನೂ ತುಂಬಾ ಖುಷಿ ಆಯಿತು. ಲಾಂಗ್ ಟೈಮ್ ಆದಮೇಲೆ ಅಕ್ಕ ಬಾವ ಜೊತೆ ಹೊರಗಡೆ ಹೋಗಿದ್ದು ಊಟಕ್ಕೆ ಅಂತೇಳ್ಬಿಟ್ಟು. ಲಾ ಮೊದಲೆಲ್ಲ ಹೋಗ್ತಾಯಿದ್ವಿ, ಈಗೆಲ್ಲ ಅಷ್ಟೊಂದು ಹೋಗ್ತಾ ಇರಲಿಲ್ಲ, ಸ್ವಲ್ಪ ಕಮ್ಮಿ ಆಗಿದ್ವಿ. ಈ ಸಲ ಎಲ್ಲ ಒಟ್ಟಿಗೆ ಹೋಗಿದ್ದು. ಇಲ್ಲಿ ಬಂದು ಬಾವ ಎಲ್ಲ ಆರ್ಡ್ರ್ ಮಾಡಿದರು, ಏನೇನು ಬೇಕು ಅಂತ ಹೇಳ್ಬಿಟ್ಟು. ನಾನ್ ವೆಜ್ ಬಾವ ಏನೇನೆಲ್ಲ ಬೇಕು ಅಂತ ಹೇಳಿ ಆರ್ಡ್ರ್ ಮಾಡಿದ್ದು. ಚಿಕನ್ನು ಮತ್ತು ಬಿರಿಯಾನಿ ಇರ್ಬೋದು, ಪರೋಟ ಇರ್ಬೋದು, ಅದಕ್ಕೆ ಗ್ರೇವಿ ಇರ್ಬೋದು. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ ಅಷ್ಟೇ, ತುಂಬಾ ಟೇಸ್ಟ್ ಕೂಡ ಇತ್ತು. ಮತ್ತು ಮಗನಿಗೆ ಅಂತ ಹೇಳ್ಬಿಟ್ಟು ಲಾಲಿಪಾಪ್ ಕೊಡಿಸಿದ್ವಿ. ಅವನಿಗೆ ಗಲಾಟೆ ಮಾಡ್ತಾಯಿದ್ದ ಅವನು, ಅವನಿಗೆ ಹಲ್ಲು ಉಳ್ಕಲ್ಲಿದಲ್ವ, ಅದಕ್ಕೆ ನೋವು ಅಂತ ಹೇಳ್ಬಿಟ್ಟು ಗಲಾಟೆ ಮಾಡ್ತಾಯಿದ್ದ. ಅದಕ್ಕೆ ಅವನು ಕೊಡ್ತಾಯಿದ್ದೆ ನಾನು ಸ್ವಲ್ಪ ಹೊತ್ತು ಸಮಾಧಾನ ಆಗಿ ಆಮೇಲೆ ಊಟ ಎಲ್ಲ ಮಾಡಿಸ್ತಾಯಿದ್ದೆ. ಮತ್ತು ಬಾವ ನೆಕ್ಸ್ಟ್ ಬಿರಿಯಾನಿ ಎಲ್ಲ ತರಿಸಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು, ಊಟ ಎಲ್ಲನೂ ಅಷ್ಟೇ, ಅದು ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಕೂಡ ಈ ಹೋಟೆಲ್ಗೆ ಬಂದಿದ್ದು. ಸಖತ್ತಾಗಿದೆ ಊಟ ಎಲ್ಲನೂ ಅಷ್ಟೇ. ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ನಾನು ಕೂಡ ಮಗನಿಗೆ ತಿನ್ನಿಸಿ ಆಮೇಲೆ ನಾನು ಊಟ ಮಾಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ನಂದು ಊಟ ಮುಗಿಯೋಷ್ಟ್ರೊಳಗಡೆ, ಯಾಕೆ ಮಗನಿಗೆ ಊಟ ತಿನ್ನಿಸ್ಬೇಕಾಯ್ತಲ್ವ, ಅದಕ್ಕೆ. ತುಂಬಾ ಚೆನ್ನಾಗಿತ್ತು ಎಲ್ಲನೂ ಅಷ್ಟೇ. ಚಿಕನ್ ಬಿರಿಯಾನಿ ಇರ್ಬೋದು, ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ ಅಷ್ಟೇ. ಊಟ ಎಲ್ಲ ಹೊಟ್ಟೆ ತುಂಬ ಊಟ ಎಲ್ಲ ಕೂಡ ಮಾಡಿದ್ವಿ ನಾವು. ಮತ್ತು ಹಸ್ಬೆಂಡ್ ಅಷ್ಟರಲ್ಲೇ ಊಟ ಕೂಡ ಮುಗಿಸಿದ್ರು. ಅವ್ರಿಗೆ ಬಿರಿಯಾನಿ ಇಷ್ಟ ಆಗೋದಿಲ್ಲ, ಬಿರಿಯಾನಿ ತಿಂದಿಲ್ಲ ಅವರು. ಈಗ ಊಟ ಎಲ್ಲ ಮುಗಿಸಿ ಹ್ಯಾಂಡ್ ವಾಶ್ ಮಾಡ್ಕೊಬಂದು ಮಗನಿಗೆ ಸ್ವಲ್ಪ ಹೊತ್ತು ಪಕ್ಕದಲ್ಲಿ ಕೂತ್ಕೊಂಡು ಇದು ಮಾಡ್ತಾಯಿದ್ರು. ಅಷ್ಟರಲ್ಲಿ ಅವನು ಕೂಡ ಸ್ವಲ್ಪ ಸಮಾಧಾನ ಆಗಿ ಈಗ ಊಟ ಮಾಡ್ತಾಯಿದ್ದಾನೆ ಅವನು. ಅವನಿಗೆಲ್ಲ ಪೀಸ್ ಮಾಡಿ ಕೊಟ್ಟಿದ್ವಿ, ಅವ್ನು ತಿಂತಾ ಇರಲಿಲ್ಲ ಅಂದ್ಬಿಟ್ಟು. ಹಾಗಾಗಿ ಅವನಿಗೆ ಪೀಸ್ ಮಾಡಿಕೊಟ್ಟು ಮತ್ತು ನಾನು ಕೂಡ ಅವನಿಗೆ ಸ್ವಲ್ಪ ಎಲ್ಲ ತಿನ್ನಿಸಿ ಆದಮೇಲೆ ಈಗ ಲಾಸ್ಟಲ್ಲೇ ಅವ್ರದ್ದೆಲ್ಲ ಆಲ್ಮೋಸ್ಟ್ ಮುಗಿದಿತ್ತು, ಊಟ ಮುಗಿದಿತ್ತು. ಈಗ ನಾನು ಊಟ ಮಾಡ್ತಾಯಿದ್ದೆ. ಬಿರಿಯಾನಿಗೆ ಮೊಸರು ಹಾಕ್ಕೊಂಡು ನಾನು ತಿಂತಾಯಿದ್ದೆ. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ ಅಷ್ಟೇ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕಂದರೆ ಎಲ್ಲರ ಜೊತೆ ಈ ಥರ ಹೊರಗಡೆ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಬಂದು ಮೊದಲೆಲ್ಲ ಅಕ್ಕ ಬಾವ ಜೊತೆ ಟ್ರಿಪ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು ಎಲ್ಲ ಹೋಗ್ತಾಯಿದ್ದೆ, ತುಂಬಾ ಹೋಗ್ತಾಯಿದ್ದೆ ಅವ್ರ ಜೊತೆನೆಲ್ಲ ಹೊರಗಡೆ ಎಲ್ಲ. ನಾನು ಮ್ಯಾರೇಜ್ ಆದಮೇಲೆ ಸ್ವಲ್ಪ ಕಮ್ಮಿ ಅಂತ ಹೇಳ್ಬಿಟ್ಟು ಮ್ಯಾರೇಜ್ ಆದಮೇಲೆ ಒಂದು ಒನ್ ಟೈಮ್ ಟೂ ಟೈಮ್ ಅಷ್ಟೇ ಅವ್ರ ಜೊತೆ ಹೊರಗಡೆ ಊಟಕ್ಕೆ ಆಗಿರ್ಬೋದು ಎಲ್ಲ ಹೋಗಿರೋದು. ಇನ್ನು ಯಾವಾಗಲಿದ್ದರೂ ಮನೆಯಲ್ಲೇ ಮಾ ಇದು ಮಾಡ್ತಾಯಿದ್ದಿದ್ದು. ತುಂಬ ಲಾಂಗ್ ಟೈಮಲ್ಲಿ ಭಾವ ಜೊತೆ ಬಂದಿರೋಂಥದ್ದು ಒಂದು ಮೆಮೊರಿ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೆ. ಭಾವ ಒಂದು ಬಂದು ನನಗೆ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಮೊದಲಿಂದನೂ ತುಂಬಾ ಕ್ಲೋಸ್ ಅವರು ಭಾವ. ಹಾಗೆ ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಈಗ ಅವರು ಮನೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾರ್ಸೆಲ್ ತೊಗೊತಾಯಿದ್ರು. ಮಕ್ಕಳು ಸ್ಕೂಲಿಂದ ಬರ್ತಾರೆ ಈಗ ಅಂತ ಹೇಳ್ಬಿಟ್ಟು ಅವ್ರಿಗೆ ಊಟಕ್ಕೆ ಅಂತ ಬಿರಿಯಾನಿಯನ್ನು ಕರ್ಸ್ಕೊತಾಯಿದ್ರು. ಅಷ್ಟರಲ್ಲಿ ನಂದು ಕೂಡ ಊಟ ಎಲ್ಲ ಮುಗೀತು. ಮುಗ್ದು ನೋಡಿ ಸ್ವಲ್ಪ ಬಿರಿಯಾನಿ ಸ್ವಲ್ಪ ವೇಸ್ಟ್ ಮಾಡಿದ್ವಿ. ಊಟನ ತಟ್ಟೆನಲ್ಲಿ ವೇಸ್ಟ್ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಊಟನ ನೀಟಾಗಿ ತಿಂದು ಈಗ ಇನ್ನೇನು ಕಾರಿಗೆ ಬಂದ್ವಿ, ಹೋಗೋಣ ಇನ್ನೇನು ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು. ಅದಕ್ಕೆ ಬಾಬಾ ಹೇಳ್ತಿದ್ರು ಈವ್ನಿಂಗ್ ಟೈಮ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಒನ್ ಟೈಮ್ ಯಾವಾಗಲಾದ್ರೂ ಈವ್ನಿಂಗ್ ಬರೋಣ ಅಂತ ಹೇಳ್ಬಿಟ್ಟು. ಸರಿ ಅಂತೇಳಿ ಅಷ್ಟರಲ್ಲಿ ಇನ್ನೇನು ಹಸ್ಬೆಂಡ್ ಕಾರ್ ಸ್ಟಾರ್ಟ್ ಮಾಡಿದ್ರು.
ಬಂದು ಆಮೇಲೆ ಮತ್ತೆ ನೆಕ್ಸ್ಟ್ ಬಂದು ಔಟ್ಸೈಡ್ ಬಂದು ಐಸ್ ಕ್ರೀಮ್ ಎಲ್ಲ ತಗೊಂಡು, ನಾನು ಮತ್ತು ಅಕ್ಕ ಇಬ್ಬರು ಐಸ್ ಕ್ರೀಮ್ ತೊಗೊಂಡ್ವಿ. ಮಗನಿಗೆ ಕೊಡಿಸ್ಲಿಲ್ಲ ಐಸ್ ಕ್ರೀಮ್ ನಾವು. ಚ ಅವನಿಗೆ ತಗೊಂಡಿದ್ದೆ, ರೈಸ್ ತಗೊಂಡು ತಿನ್ಕೊಂಡು ಇನ್ನೇನು ಹೊರಟ್ವಿ. ಅಕ್ಕ ಬಾವ ಎಲ್ಲ ಮಾತಾಡ್ತಾ ಹೇಳ್ತಾಯಿದ್ರು. ಹಸ್ಬೆಂಡು ಈ ಥರ ಹೋಗೋದು, ಔಟಿಂಗ್ ಹೋಗೋದು ಗೊತ್ತಿರಲಿಲ್ಲ, ಹೇಳಿರಲಿಲ್ಲ ನನಗೆ ಈ ಥರ ಬಾವ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಬಾವ ಕರೆದಿದ್ದಾರೆ ಬಾ ಅಂತೇಳಿ ಕರ್ಕೊಂಡು ಹೋಗಿದ್ರು. ಅದಕ್ಕೆ ಬಾವ ಹೇಳ್ತಾಯಿದ್ರು, ನಿನಗೆ ಇಷ್ಟೆಲ್ಲ ಹೇಳ್ಬಿಟ್ಟು ಕರ್ಕೊಂಡ್ಬಂದಿದ್ದಾರೆ ನೋಡು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡ್ರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್.